ಇವಾಗ ಡೆವಿಲ್ದು ಎರಡು ಸಾಂಗ್ ರಿಲೀಸ್ ಆಗಿದೆ.
ಹೌದು ಮೇಡಮ್, ಹೌದು.
ಸೊ ಹಾಡ್ನ ನೀವು ಕೇಳಿದೀರಾ?
ಹಾ.
ಹಾಡ್ ಹೇಗನ್ಸ್ತು? ಎಸ್ಪೆಷಲಿ ದರ್ಶನ್ ಅವ್ರ ಲುಕ್ ಹೇಗನ್ಸ್ತು?
ಮೇಡಮ್, ನಾನಂತೂ ಸ್ಟನ್ ಆಗೋಗ್ಬಿಟ್ಟೆ ಮೇಡಮ್. ಫಸ್ಟ್ನೇ ಸಲ ನೋಡಿ ವೆಯ್ಟ್ ಮಾಡ್ತಾ ಇದ್ದೆ, ಸಾಂಗ್ ನಾಳೆ ರಿಲೀಸು, ನಾಡಿದ್ದು ರಿಲೀಸ್ ಅಂತ ಬಂದಾಗ ಕಾಯ್ತಾ ಇದ್ದೆ ಮೇಡಮ್ ಟೈಮ್ಗೆ, ನಾಳೆ ಆಗ್ಬಿಡ್ತಾ, ನಾಳೆ ಬರುತ್ತೆ ಸಾಂಗ್ ಅಂತ.
ಹ್ಮ್
ಮೇಡಮ್, ಏನ್ ಮೇಡಮ್ ಲುಕ್ಕು ಮೇಡಮ್. ಈಗ ಪ್ರೆಸೆಂಟ್ ಸುಮಾರು ಜನ ಹೀರೋಗಳಿಗೆ ಯಂಗ್ಸ್ಟರ್ಸ್ಗಳೆಲ್ಲ ಬಂದಿದ್ದಾರೆ ಮೇಡಮ್.
ಹ್ಮ್
ಅವ್ರನ್ನೆಲ್ಲ ಒಂದ್ ಸೈಡ್ ಇಟ್ಟು ನಮ್ ಡಿ ಬಾಸ್ನ ಒಂದ್ ಸೈಡ್ ಇಟ್ರೆ ಏನು ಚೇಂಜಸ್ ಇಲ್ಲ ಮೇಡಮ್.
ಹ್ಮ್
ಅಷ್ಟು ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ. ಮತ್ತೆ ಅಭಯ್ ಮೂವಿಲ್ ನೋಡ್ದಂಗೆ ಅಂತ ಫೀಲ್ ಆಯ್ತು. ಅಭಯ್ ಆಗ್ಲಿ ದತ್ತ ಆಗ್ಲಿ ಸೇಮ್ ಅದೇ ತರ ಲುಕ್ ಅನಿಸ್ತು. ಇವಾಗ ಏನ್ ಗೆಟಪ್ ಅನ್ಸ್ಬೋದು, ಮತ್ತೆ ಮೇಕಪ್ ಅಲ್ಲೇ ಆಗ್ಲಿ ಸಖತ್ತಾಗಿ ಮಾಡಿದಾರೆ ಮೇಡಮ್. ಈಗ ನಾನ್ ಮೇಕಪ್ ಆರ್ಟಿಸ್ಟ್, ನಾನ್ ಮೇಕಪ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸಖತ್ತಾಗಿ ಮಾಡಿದಾರೆ madam makeup.
Okay okay, screen ಅಲ್ಲಿ ಆಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ ದರ್ಶನ್ ಅವರು.
ಹೌದು ಮೇಡಮ್, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಇವಾಗ ಡೆವಿಲ್ ಹತ್ರ ಬರ್ತಾ ಇದೆ, ಸೊ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಹೇಗಿದೆ ಡೆವಿಲ್ ಫೀವರು?
ಮೇಡಮ್, ಡೆವಿಲ್ ಅಂದ್ರೆ ಮೇಡಮ್ ನಮ್ದು ಎಲ್ಲಾ ಸತಿನೂ ಬಾಸ್ದು first day first show regular ಆಗಿ ನಾವು ನೋಡ್ತಾ ಇದ್ವಿ. ಬಟ್ ಎಲ್ಲದಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕು, ಚೆನ್ನಾಗಿ ನೋಡ್ಬೇಕು ಅಂದ್ರೆ ಇವಾಗ ಹೆಂಗೆ ಅಂದ್ರೆ ನಮ್ದು ಏನಿದೆ ಡಿ ಬಾಸ್ ಫ್ಯಾನ್ಸ್ ಫ್ರೆಂಡ್ಶಿಪ್ ಅಲ್ಲಿ ಅಷ್ಟು ಜನನು ಫಿಕ್ಸ್ ಆಗ್ಬಿಟ್ಟಿದೀವಿ ಮೇಡಮ್. ಎಂತ ಇಂಪಾರ್ಟೆಂಟ್ ಕೆಲಸನೇ ಇರ್ಲಿ, ಬೆಳಗ್ಗೆ ಕೆಲಸ ಇರ್ಲಿ, ಸೊ ನೈಟ್ 12 ಗಂಟೆಗೆ ಶೋ ರಿಲೀಸ್ ಆದ್ರೆ fix madam. First day first show ಹೋಗ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೀವಿ. ಸೊ ಅದಕ್ಕೆ ಏನೇನು ಮಾಡ್ಕೋಬೇಕು ಪ್ರೆಸೆಂಟು ಅಂದ್ರೆ ಅವತ್ತಿನ ದಿನಕ್ಕೆ ಏನೇನ್ ಬೇಕು ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದೀವಿ ಮೇಡಮ್.
ಈ ನಾವೊಂದ್ ಸ್ಲೇಟ್ ಕೊಟ್ಟಿರ್ಬೋದು, ಒಂದ್ ಬಳಪ ಕೊಟ್ಟಿರ್ಬೋದು ಈ ದಿನ. ಇದು ನಿಜವಾಗ್ಲೂ ಅವಶ್ಯಕತೆ ಮಕ್ಳಿಗೆ.
ಖಂಡಿತ ಖಂಡಿತ ಮೇಡಮ್. ಇವತ್ತು ಯಾಕಂತ ಹೇಳಿದ್ರೆ ಆ ಸ್ಲೇಟ್ ಬಳಪ ಕೊಡ್ಸಕ್ಕೂ ಕೂಡ ಆಗದೆ ಇರುವಂತ ಸ್ಥಿತಿಯಲ್ಲಿದ್ದಾರೆ ಕೆಲವರೆಲ್ಲರೂ.
ಹ್ಮ್
ಸೊ ಆವಾಗ ಈಗ ನೀವು ಅದನ್ನ ಕೊಟ್ಟಿರೋದ್ರಿಂದ ಆ ಮಕ್ಳಿಗೆ ಅದೊಂದು ತುಂಬಾ ಖುಷಿನೂ ಅನ್ಸತ್ತೆ, ಆ ತಂದೆ ತಾಯಿಗೂ ಕೂಡ ಆ ಫೀಲ್ ಆಗುತ್ತೆ ಮೇಡಮ್.
ಹ್ಮ್
ಯಾಕಂದ್ರೆ ನನ್ ಮಗುಗೆ ನಾನ್ ಕೊಡಿಸ್ಲಿಲ್ಲ, ಬಟ್ ಎಲ್ಲೋ ಸಿಕ್ಕಿದೆ, ನನ್ ಮಗು ಬರೆಯೋದ್ ಕಲಿಯತ್ತೆ ಅನ್ನೋ ಖುಷಿ ಕೂಡ ಆ ತಂದೆ ತಾಯಿಗೆ ಆಗುತ್ತೆ.
ಹ್ಮ್
ಆ ಒಂದು ಅವ್ರ ಮನ್ಸಿಗೊಂದು ಖುಷಿ ಕೊಡುವಂತ ಒಂದ್ ಕೆಲ್ಸನ ನೀವು ಮಾಡಿದೀರಾ ಮೇಡಮ್. ನಿಜವಾಗ್ಲೂ ಅದು ಎಲ್ಲರಿಗೂ ಬರಲ್ಲ. ಸೊ ನೀವ್ ಅದನ್ನ ಮಾಡಿದೀರಾ ಅಂದ್ರೆ ಸೊ ಪ್ರೌಡ್ ಫೀಲ್ ಆಗ್ತದೆ ಮೇಡಮ್ ನಿಜವಾಗ್ಲೂ.
ಇಲ್ಲ, ಆಕ್ಚುಲಿ ನಮ್ಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಮತ್ತೆ ನಮ್ಗೆ ಡೊನೇಟ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ಮತ್ತೆ ನಮ್ಮ ಡಿ ಸೀರೀಸ್ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈಗ ಇದೇ ತರ ನಾವೀಗ ಏನು ಸ್ಲೇಟು ಬಳಪ ಕೊಟ್ವಿ, ಅದೇ ರೀತಿ ಇನ್ನ ಏನು ನಿಮಗೆ ನೆಸೆಸಿಟಿ ಇದೆ, ಏನೇನ್ ತಂದು ಕೊಡ್ಬೋದು?
ಮೇಡಮ್ ಏನ್ ಗೊತ್ತಾ, ಮೇನ್ ನನಗೆ ನನ್ನ ಮಕ್ಳಿಗೆ ಬೇಕಾಗಿರೋದೇನು ಅಂತ ಹೇಳಿದ್ರೆ ಮೇಡಮ್, ಕೆಳಗಡೆ ಕುತ್ಕೋತಾರೆ, ಚಾಪೆ ಹಾಕ್ತಿವಿ, ಬಟ್ ಮಕ್ಳು ಅದನ್ನ ಆ ಕಡೆ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಬೇಬಿ ಚೇರ್ ತರ ಬರುತ್ತೆ, ಬೇಬಿ ಬೆಂಚ್ ಬರುತ್ತಲ್ಲ ಮೇಡಮ್, ಏನು ಮಣೆ ಅಂತ ಹೇಳ್ತಾರೆ ಅದನ್ನ, ತುಂಬಾ ಎತ್ತರ ಇರಲ್ಲ, ಒಂದ್ ಅಡಿ ಹೈಟ್ ಇರುತ್ತೆ.
ಓಕೆ ಓಕೆ ಹಾ, ಇಲ್ಲ ಅವರು ಓಕೆ, ಅವ್ರು ಬುಕ್ ಇಟ್ಕೊಳ್ಳೋದಕ್ಕ ಅಥವಾ ಕೂತ್ಕೊಳ್ಳೋದಕ್ಕ?
ಆತರ ಒಂದ್ 10 ಸಿಕ್ಕಿದ್ರೆ ಎಲ್ಲ ಅವ್ರು ಜಸ್ಟ್ ಕುತ್ಕೊಳ್ಳೋಕೆ, ಕುತ್ಕೊಂಡ್ ಕಾಲ್ ಮಡ್ಚಿ ಕೂರ್ತಾರೆ. ಸೊ ತೊಡೆ ಮೇಲೇನೆ ಅವ್ರು ಇಟ್ಕೊಂಡ್ ಬರ್ಕೋತಾರೆ.
ಹ್ಮ್
ಇನ್ನು ಹೆಚ್ಚು ಅನ್ನೋದಾದ್ರೆ ಮೇಡಮ್, ಯೂನಿಫಾರ್ಮ್ಗಳು ಕೊಟ್ರೆ, ಮಕ್ಳಿಗೆ ಶೂಸ್ ಕೊಟ್ರೆ ಅವ್ರಿಗೊಂದ್ ಖುಷಿ ಮೇಡಮ್.
ಹ್ಮ್ ಓಕೆ ಓಕೆ
ನಾವು ಸ್ಕೂಲ್ಗೆ ಹೋಗ್ತಾ ಇದೀವಿ, ಅವ್ರಿಗದು ಆ ಫೀಲೇ ಬೇರೆ ಇರತ್ತೆ ಮೇಡಮ್. ಅಂಥದ್ದು ಆದ್ರೆ ತುಂಬಾ
ಓಕೆ. ಒಂದ್ ಕಡೆ ಡೊನೇಟ್ ಮಾಡಕ್ ಅವಕಾಶ ಮಾಡ್ಕೊಟ್ರಿ, ಆಮೇಲೆ ನಮ್ಗೂನು ಇಲ್ಲಿದ್ದು ಪ್ರಪಂಚ ಹೇಗಿರುತ್ತೆ ಅಂತ ಹೇಳಿದ್ರಿ, ಮತ್ತೆ ಏನೇನ್ ಅವಶ್ಯಕತೆ ಇದೆ ಅಂತ ತಿಳಿಸ್ಕೊಟ್ರಿ. ಸೊ ನಮ್ಮ ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ನಿಮ್ಗೆ ಧನ್ಯವಾದಗಳು ಮೇಡಮ್.
ತುಂಬಾ thanks madam. ನಿಮ್ಗೆ ಈ ಮನಸ್ಥಿತಿ ಬಂತಲ್ವಾ ಮೇಡಮ್, ಆ ಮಕ್ಳಿಗೆ ಕೊಡ್ಬೇಕು ಅಂತ, ಅದು ಪ್ರತಿಯೊಬ್ಬರಿಗೂ ಬರಲ್ಲ. ಸೊ ಅದನ್ನ ನೀವು ಮಾಡಿ ತಂದ ಮಕ್ಳಲ್ಲಿ ಕೊಟ್ಟು ಅವ್ರಿಗೊಂದು ಖುಷಿನ್ ಕೊಟ್ಟಿದ್ದೀರಲ್ಲ ಮೇಡಮ್, ಅದಕ್ಕೆ ನಿಮ್ಗೆ ತುಂಬಾ thanks madam.
Thank you, thank you so much madam, thank you.